ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಲಂಕಾರು ಇದರ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಿಗದಿಪಡಿಸಲಾಗಿತ್ತು. ಒಟ್ಟು ಬೈಲ ಪ್ರಕಾರ 12 ಜನ ನಿರ್ದೇಶಕರುಗಳನ್ನು ಮೀಸಲಾತಿಗನುಗುಣವಾಗಿ ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕಾಯಿತು. ಇವತ್ತು ಬೆಳಿಗ್ಗೆ 9ರಿಂದ 4ವರೆಗೆ, 4 ಗಂಟೆಯವರೆಗೆ ಮತದಾನ ನಡೆಯಲಾಯಿತು. ಇದರಲ್ಲಿ ಸಾಲಗಾರ ಕ್ಷೇತ್ರದಲ್ಲಿ 11 ಜನ ಆಯ್ಕೆ ಆಗಬೇಕಾಯಿತು. ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಒಬ್ಬರನ್ನು ಆಯ್ಕೆ ಮಾಡಬೇಕಾಯಿತು. ಸಾಲಗಾರ ಕ್ಷೇತ್ರದಲ್ಲಿ 1636 ಅರ್ಹ ಮತದಾರರಿದ್ದರು. ಮತ್ತು ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಿಂದ 424 ಜನಕ್ಕೆ ಮತದಾನ ನೀಡಲಿಕ್ಕೆ ಅವಕಾಶ ಮಾಡಿ ಆದೇಶ ತಗೊಂಡು ಬಂದಿದ್ದರು. ಒಟ್ಟು ಇವತ್ತು ಸಾಲಗಾರ ಕ್ಷೇತ್ರದಲ್ಲಿ 1808 ಜನಕ್ಕೆ 1808 ಜನ ತಮ್ಮ ಮತವನ್ನು ಚಲಾಯಿಸಿರುತ್ತಾರೆ. ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ 411 ಅರ್ಹ ಮತದಾರರಿದ್ದರು. ಅದರಲ್ಲಿ 300 ಮತದಾರರು ತಮ್ಮ ಮತವನ್ನು ಚಲಾಯಿಸಲಾಗಿರುತ್ತದೆ. ಆಯಿತು. ಮತದಾನ 4 ಗಂಟೆಗೆ ಮುಕ್ತಾಯಗೊಂಡಿರ್ತದೆ. ಮುಕ್ತಾಯ ಆದ ನಂತರ ಒಟ್ಟು 6 ಮತಗಟ್ಟೆಗಳಲ್ಲಿ ಮತದಾನ ಆಗಿದೆ. ಎಲ್ಲ ಮತಗಟ್ಟೆಗಳಲ್ಲಿಯೂ ಆಯಾಯ ಮತಗಟ್ಟೆಗಳಲ್ಲಿ ಮತ ಎಣಿಕೆ ನಡೆಸಿ ಪೂರ್ಣಗೊಳಿಸಲಾಗಿದೆ. ಫಲಿತಾಂಶವನ್ನು ನೆಕ್ಸ್ಟು ಮುಂದಿನ ಆದೇಶ ಏನಿದೆ, ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಒಳಪಟ್ಟು ಫಲಿತಾಂಶವನ್ನು ಘೋಷಣೆ ಮಾಡಿರೋದಿಲ್ಲ. ಆದೇಶ ಬಂದ ತಕ್ಷಣ ಫಲಿತಾಂಶವನ್ನು ಘೋಷಣೆ ಮಾಡ್ತಾರೆ. ಯಾರು ವಿನ್ ಆಗಿದ್ದಾರೆ ಅನ್ನೋದನ್ನು ನಾವು ಕೋರ್ಟಿಂದ ಬಂದ ತಕ್ಷಣ ನಾವು ಅನೌನ್ಸ್ ಮಾಡ್ತೀವಿ.